ಇವತ್ತು ಮಾದಪ್ಪನ ಬೆಟ್ಟದಲ್ಲಿ ಎರಡನೇ ದಿನ. ಇಲ್ಲಿ ಬೀಸ್ ಕಂಸಾಳೆಗೆ ನಮ್ ರಾಕಿ ಅಣ್ಣವರು ನಮ್ ದೊಡ್ಡ ಪೈಲ್ವಾನ್ಗೆ ರೆಡಿ ಮಾಡ್ತಾರೆ. ಎಲ್ರಿಗೂ ಈಸಿಯಾಗಿ ಉಡ್ಸ್ಬಿಟ್ರು. ಈ ಸ್ವಾಮಿಯವ್ರಿಗೆ ಸ್ವಲ್ಪ ಕಷ್ಟ ಆಯ್ತೈತೆ, ಏನಂತೀರಿ? ಇಲ್ಲಿ ನಮ್ ಕೆಂಚಣ್ಣನ್ಗ ಪೈಂಟಲ್ಲಿ ಬಳಿತಾ ಇದೀವಿ.
ಎದ್ದು ಕಾಣಿಸ್ಬೇಕು.
ಸರಿ, ಪರ್ಮನೆಂಟ್ ಆಗಿ ಹಾಕ್ತಾ ಇದೀವಿ, ಜಗ್ ಮಾಡ್ದು ಅನ್ಬಿಟ್ಟು. ಇವ್ರಿಗೆ ಸ್ವಲ್ಪ ಅವಾಗ ಅವಾಗ ಅಲ್ಲಿ ಇಲ್ಲಿ ಆಡ್ತಾ ಇರ್ತಾರಲ್ಲ, ಅದಕ್ಕ. ಏನಂತೀರ ಕೆಂಚಣ್ಣ?
ಓಕೆಪ್ಪ, ಸಿಂಸ.
ಸಿಂಸ, ಹಾ, ಸಿಂಸ ಮಾದಪ್ಪನ ಬೆಟ್ಟ.
ಮಾದಪ್ಪನ ಬೆಟ್ಟ. ಇನ್ನೆಲ್ಲೂ ಬರಲ್ಲ.
ಹಾ, ಇದೆಲ್ಲ ನೋಡಿ ನಿಮ್ಗೆ ಏನ್ ಅನಿಸ್ತೈತಿ ಈ ವಯಸ್ಸಿಗೆ? ಹಾ,
ನಾನು ಹಿಂಗೆ ಮಾಡ್ಬೇಕು ಅನ್ಸ್ತದ? ನಾನೇ ಪ್ರೊಡ್ಯೂಸರಾ ಸರ್? ನೀನೇ ಪ್ರೊಡ್ಯೂಸರು.
ಇದೆಲ್ಲ ನೋಡಿ ಏನ ಅವ್ನು ಮಾತೇ ಬತ್ತಲ್ಲ ಪಾಪ. ಏನನ್ನ ಏನನ್ನ ಮಕ್ಕಳ ಜೊತೆ ಬಂದ್ಬಿಟ್ಟು ನನ್ಗೆ ಏನೇನ್ ಮಾಡ್ತಾವ್ರೆ ಅನ್ಕೋತಾನೆ.
ಇದು ದಪ್ಪ
ನಮ್ಮ ಮಲ್ಲೇಶಣ್ಣ ಹಂಗು ಹಿಂಗು ರೆಡಿ ಆದ್ರು. ಹ್ಮ್ ಏನ್ ಹಿಂಗ್ ಕಾಣಿಸ್ತಿದೀನಿ,
ಚೆನ್ನಾಗಿ ಕಾಣ್ತಿದ್ದಿ.
ಪರವಾಗಿಲ್ಲ ಅಂತೀರಾ?
ಏನ್ ಸುಮಾರಾಗಿದ್ಯಾ ಬಿಡ್ ಜಯಂತ್.
ಇದೆಲ್ಲ ಕಟ್ ಮಾಡ್ಬಿಟ್ರೆ ಹೆಂಗಿರ್ತದೆ?
ಉಸ್ಸನ್ರಿ ಒಂದ್ಸತಿ. ಓ
ಹಂಗೆ ಆಡೋದಲ್ಲ ಬೆರ್ಗ್ ಬಂದವರು.
ಎಲ್ಲ ಅಭ್ಯಾಸ ಬಲ.
ಆಧರಿಸಿ ಕೊರಣಕ್ಕೆ ಹೊರಟ ದೇವನು ಮಾದೇವ, ಕೊರಣಕ್ಕೆ ಬಂದ ದೇವನು,
ಹಾ ಬ್ಯಾಗಾ? ಚಿಕ್ಕದ್ ಬ್ಯಾಗ್ ಇದೆಯಾ
ದುಳ್ಳ ಮೊಗದವನು ಮೂಡಾಲಗಿ
ರಕೇಣ? ಚಿಕ್ಕದ್ ಬ್ಯಾಗ್ ಇದೆಯಾ?
ದುಳ್ಳ ಮೊಗದವನು.
ಹಾ ಜವಳಿಗೆ ಒಂದು ಖಾಲಿ ಮಾಡಿ. ಹಾ
ಆಯ್ತು, ಆಫ್ ಮಾಡಿ.
ಏಯ್
ಮದ್ವೆ ಗಂಡಗ್ ರೆಡಿ ಮಾಡ್ಬೋದು, ಇವ್ರನ್ನ ರೆಡಿ ಮಾಡಕ್ಕಾಯ್ತಲ್ವಲ್ಲ ಹೇಳಿ. ನಾವೇ ಇಷ್ಟು ಬೇಗ ರೆಡಿ ಆಗಿದ್ದೀವಿ. ಏನ್ ಮಾಡ್ತಿದ್ರಿ ಇಷ್ಟೊತ್ತರ್ಗು?
ಇಷ್ಟೊತ್ತವರೆಗೂ ವಾಶ್ರೂಮ್.
ಏನ್ ಆಡ್ತಿದ್ರಿ?
ಇದು ಕಲ್ಯಾಣಿಲಿ ಮುಳುಗ್ ತೇಲ್ತಾ ಇದೆ.
ಮುಳುಗ್ ತೇಲ್ತಾ ಇದೆ.
ಬನ್ನಿ ಅಣ್ಣ, ಹೋಗೋಣ ಬನ್ನಿ.
ಗೈಸ್, ಈಗ ರಾಕಿ ಅಣ್ಣವರು ಹುಡುಗರಿಗೆಲ್ಲ ಬೀಸ್ ಕಂಸಾಳೆ ಪ್ಯಾಕೇಜ್ ಕೊಡ್ತಾರೆ ರಂಗಮಂದಿರದಲ್ಲಿ.
ಹಾ ಎರಡು.
ಇವರು ಬಂದು ನಮ್ಮ ಅಗ್ರಹಾರ ಮಾದೇವಣ್ಣವರು.
ಹೌದು, ನಮಸ್ಕಾರ.
ಇವ್ರು ಬಂದು ಇವ್ರ ಫ್ರೆಂಡ್. ಅಣ್ಣ, ನಿಮ್ಮ ಹೆಸರು?
ಪ್ರೀತಮ್ ಅಂತ.
ಪ್ರೀತಮಣ್ಣ. ಇವರು ಬೀಸ್ ಕಂಸಾಳೆ ಕಲಾವಿದ್ರು, ಅವರು ಬೀಸ್ ಕಂಸಾಳೆ ಕಲಾವಿದ್ರು. ಮತ್ತೆ ಇವ್ರ ತಂದೆ ದೊಡ್ಡ ಕಲಾವಿದ್ರು.
ನಮ್ಮ ತಂದೆ ಹೆಸರು ನಾಗರಾಜ್ ಅಂದ್ಬಿಟ್ಟು, ಅವ್ರು ಕಂಸಾಳೆ ಕಲಾವಿದರು.
ಹಾಂ ಹಾಂ
ನಾವು ಅವರ ಇದನ್ನ ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಗೈಸ್, ಈಗ ಎಲ್ಲ ಬ್ಲಾಗ್ ಎಲ್ಲ ನಮ್ಮ ದೀಪಣ್ಣವರು ಮಾತಾಡ್ತಾರೆ, ಶೂಟ್ ಮಾಡ್ತಾರೆ.
ನಾನು ಬರಸ್ಟ್ ಮಾಡ್ತೀನಪ್ಪ.
ಬನ್ನಿ ಅಲ್ಲಿ ತಗೊಳ್ಳೋಣ.
ನೋಡ್ರಿ ಇವಾಗೆಲ್ಲ ಟೀಮ್ ಎಲ್ಲ ರೆಡಿ ಆಗಿದೆ. ಓ ಶೂಟ್ ಮಾಡ್ದಂಗೇನೆ ಜನ ಏನ್ ಈ ಪಟಿ.
ಏನಂತ
ಜನ ಇಷ್ಟಿಗೆ ಹೆಂಗ್ ಅನ್ಬಿಟ್ರೆ
ಮಾದಪ್ಪ, ನಾವು ಪಿಕ್ಚರ್ ಶೂಟಿಂಗ್ ಬಂದಿಲ್ಲ, ನಿನ್ ಶೂಟಿಂಗ್ಗೆ. ಇಲ್ಲ ಅಂದ್ರೆ ಧೂಪನ ಹಾಕಲ್ಲ, ಬರೋದು ಇಲ್ಲ ನಾವು. ಅವಕಾಶ ಕೊಡ್ಸು.
ಹಬ್ಬ ಅಂದ್ರೆ ಎಷ್ಟು ವರ್ಷ ಆಗಿರ್ಬೋದು ಮಹದೇಶ್ವರ ಬೆಟ್ಟಕ್ಕೆ? ಏನು ಬೆಟ್ಟಕ್ಕೆ ಹಾ? ಇತಿಹಾಸ ಜಾಸ್ತಿ ಆಗೈತಲ್ವಾ? ಇವಾಗ ಇಷ್ಟೊಂದು ಜನದಲ್ಲಿ ಮಾಡೋದೇ ಇರೋದ್ರೆ ಟಾಸ್ಕ್ ಏನ್ ಮಾಡೋಣ?
ಮಾಡ್ತೀವಿ, ಆಡೋದೇ ಉಂಟಂತೆ, ಮಾಡೋದೇ ಉಂಟಂತೆ.
ಹಾ,
ನೀವಿರ್ಬೇಕಾದ್ರೆ ನಾವ್ಯಾಕೆ ಭಯ ಬೀಳ್ಬೇಕು?
ಹಂಗನ್ಬಿಟ್ಟ. ಇವಾಗ ಮಾದಪ್ಪನ ದೇವಸ್ಥಾನದ ಹತ್ರ ಎಲ್ಲ ಮುಗೀತು. ಇವಾಗ ಬೇರೆ ಕಡೆ ಲೊಕೇಶನ್ ಹೋಗ್ತಾ ಇದ್ದೀವಿ. ಹೆಂಗಿತ್ತು ಶೂಟು? ಶೂಟ್ ಹೆಂಗಿತ್ತು?
ಅಣ್ಣ, ಒಂದ್ ಎಕ್ಸ್ಟ್ರಾ ಕಂಸಾಳೆ ಇರ್ಬೇಕು ನೋಡಿ ನಿಮ್ ಹುಡುಗರು.
ಶೂಟ್ ಹೆಂಗಿತ್ತು?
ಚೆನ್ನಾಗೈತಣ್ಣ, ಚೆನ್ನಾಗೈತೆ.
ಹಾ, ಸುಸ್ತಾಯ್ತಾ?
ಇಲ್ಲಿ ಬರ್ತಾ ಇದಲ್ಲ.
ಹಾ,
ಇಲ್ಲ,
ಹಾ,
ನಮ್ಮ ಮಾದ ಅಣ್ಣವರು ಮುರುಗಳು ಏನಾರು ಹೇಳಿ.
ಹಾ, ಅಲ್ಲಿ ಹೇಳ್ತೀನಿ ಬನ್ನಿ. ಅಲ್ಲಿ ಆಲಂಬಾಡಿ ಬಸಪ್ಪ ನಿಂತ್ಕೊಂಡು ಟೇಕ್ ಮಾಡ್ಕೊಳ್ಳಿ ಹೆಂಗೆ.
ಹಾ,
ಅಲ್ಲೊಂದು ಟೇಕ್ ತಗೊಬಿಡಿ.
ಸಬ್ಸ್ಕ್ರೈಬರು ನೋಡ್ರಿ, ನಮ್ಗೆ ಇಲ್ಲಿ ಶೂಟ್ ಮಾಡಕ್ಕೆ ಬಿಡ್ತಿಲ್ಲ. ಜಯಂತ್ ಅಷ್ಟು ಫಾಲೋವರ್ಸ್ ಆಗೋರೆ, ಇನ್ನೊಂದು ಸ್ವಲ್ಪ ಜಾಸ್ತಿ ಫಾಲೋವರ್ಸ್ ಆಗಿ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಲೈಕ್ ಕೊಡ್ರಿ.
ಹಾ ಸರಿ.
ಬಿಡಲ್ಲ ಬಿಡಿ, ಏನೋ ನೀವು ಇದು ಮಾಡಿದ್ರಿ.
ಇವಾಗೆಲ್ಲ ಶೂಟ್ ಮುಗಿಸ್ಕೊಂಡು ಟಿಫನ್ ಮಾಡಕ್ ಹೋಗ್ತಾ ಇದೀವಿ. ನಮ್ ಸೈಕ್ ಮಾದೇವ ಫುಲ್ಲು ಸೈಕ್ ಮಾಡ್ತವ್ರೆ.
ಇದೆ ಇವ್ರು ನೋಡ್ರಿ, ನಮ್ಮ ಬಾಸ್ ಇವರು.
ಹಾ,
ಇವ್ರು ನೋಡ್ರಿ, ಇವ್ರು ಇವ್ರು ನಾಷ್ಟ ನಾಷ್ಟಕ್ ಮಾಡಕ್ ಬಂದಿದ್ದಾರೆ ಇಲ್ಲಿ. ಇವ್ರು ನೋಡಿ ಸುಸ್ತಾಗ್ಬಿಟ್ಟಿದೆ ತುಂಬಾ ಅವ್ರಿಗೆ ಹೆಜ್ಜೆ ಹಾಕಿ ಹಾಕಿ. ಅದಕ್ಕೆ ಈಗ
ಜಯಂತ್ ಕಂಸಾಳ, kamsale jayanth ಸ್ವಲ್ಪ ಉಲ್ಟಾ ಹೇಳ್ಬೇಕು. ಹಾ, ನೀವು ಬರ್ಬೋದಕ್ಕ. ಹಾ ಬಾವಾ, ಏನ್ ಸಮಾಚಾರ?
ಪೊಂಗಲ್ ಗಟ್ಟಿ ಚಟ್ನಿ ಎರಡು ಸೇರ್ಸ್ಕೊಟ್ಟು ಜಯಂತ್ಗ. ಹಂಗೆ ಸ್ವಲ್ಪ ಒಂದು ಉದ್ದಡ ಸೇರ್ಸ್ಕೊಟ್ಟು.
ಒಂದು ನೋಡ ಅಕ್ಕ.
ಅನ್ನದಾನ ಪ್ರಭುವೇ, ಅನಾಥ ರಕ್ಷಕನೇ, ನೀವ್ ಹೇಳ್ತೀರ ಒಂದು ಬರ್ಲ ಸ್ವಾಮಿ.
ಹಾ ಅಕ್ಕ, ಇಲ್ಲ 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 ಬಂದ್ರು.
ಇನ್ನೇನು ಬೇಡ ಸ್ವಾಮಿ.
ದೇವ್ರ ದೇವ್ರ ಕೆಳಗ್ ಬರ್ತಾರೆ, ದೇವ್ರ ಕೆಳಗ್ ಬರ್ತಾರೆ.
ಯಾವ ದೇವ್ರು ಬೈತು ಸ್ವಾಮಿ? ಆ ಕೊರೋನಾ ಬಂದು ಅಷ್ಟೆಲ್ಲ ಸತ್ತೋರು ಎಲ್ಲಿಗೆ ಹೋಗಿದ್ದಪ್ಪ ನೀನು?
ಗುಂಡೆ ಸ್ವಾಮಿ ಬಂದಿತ್ತು, ಗುಂಡೆ ಸ್ವಾಮಿ.
ಅಲ್ಲ ಸ್ವಲ್ಪ ಕರೆಂಟ್ ಕೊಡ್ಬೇಕಾಯ್ತು ಸ್ವಾಮಿ.
ಕರೆಂಟು
ಸಳೆ ಬಟ್ಲು ತೀರ್ಸೋಗೈದೆ ಅಂತ ಹುಡುಕ್ತವ್ರೆಲ್ಲ.
ಏನು ಈ vlog ನಂದು ಇವ್ರದಂದ್ರೆ ಗೊತ್ತೇ ಇಲ್ಲ ಹೇಳಿ. ಎಲ್ಲ ಯಾರು ಬೇಕೋ ಎಲ್ಲ ಬರ್ತಾವ್ರೆ.
ಎಲ್ಲ ಬಾರಿಸ್ತಾರೆ.
ಇಲ್ಲಿ ನೋಡಿ ಹೆಂಗ್ ಮಲ್ಗೋರೆ. ನಾವ್ ಅಲ್ಲಿ ಕಾಯ್ತಿದ್ರೆ ಇವ್ರಿಗೆ ಬಿಸಿಲು ತಡಿಯಕ್ ಆಯ್ತಾ ಇಲ್ವಾ?
ಬಿಸಿಲು ತಡಿಯಕ್ಕಂತ ಅಲ್ಲ, ನೀವು ಇಷ್ಟೊಂದು ಲೇಟ್ ಮಾಡಿದ್ರೆ ಎಲ್ಲಿ ಶೂಟ್ ಮಾಡೋಣ? ಅದಕ್ಕೆ ಆರಾಮಾಗಿ ಒಂಚೂರು ಕೊಡೆ ನೋಡ್, ಕೊಡೆ ಕೊಡೆ ಆರಾಮಾಗಿ
ಹಾ, ಸಕ್ಕದಾಗ ಹಾಕೊಂಡಿದ್ದೀರ
ಎಲ್ಲ ಹುಡ್ಕಾಡ್ಬಿಟ್ರಿ ನಿಮ್ನ.
ಮಲ್ಕೊಂಡಿದ್ವಿ.
ನಿಮ್ನ. ನಾವೆಲ್ಲ ಹುಡುಕಿ ಹುಡುಕಿ ಸಾಕಾಯ್ತು.
ನೋಡಿದ್ರೆ ಇಲ್ಲಿ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಮಲಗಿದ್ದೀರ ಆರಾಮಾಗಿ.
ಇವಾಗ ಸಾಲೂರ್ ಮಠದವ ಒಂದು ಶೂಟ್ ಟೇಕ್ ತಗೊಬೇಕು. ಸಾಲೂರ್ ಮಠದವ ಉಗೆ ಉಗೆ. ಹಾ, ಹಿಂಗ್ ಬರ್ಲಿ. ಹಾ ಸಾಕು, ಇಷ್ಟು ಹೇಳ್ಕೊಟ್ಟಿದ್ದು ಸಾರ್ಥಕ ಆಯ್ತು.
ಹುಡುಗಿಯರನ್ನು ಪಡಾಯಿಸೋದ್ರಲ್ಲಿ ಈತ ಪಂಟರ್.
ಡಿಂಗ್ ಗಡಿ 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 ಡಿಂಗ್.
ಮಲೆ ಮಹದೇಶ್ವರ ಎಲ್ಲ ಜನಕ್ಕೆ ಆಯುಷ್ಯ ಆರೋಗ್ಯ ಕೊಟ್ಟು ಭಕ್ತಾದಿಗಳು ಮಂತ ಮಂತ ಜನ ಹೆಚ್ಚುತ್ತಾ ಇದೆ. ಭಕ್ತಾದಿಗಳು ಹೆಚ್ಚಾಗೂ ಬರ್ತಾ ಇದ್ದಾರೆ. ಆದರೂ ಆ ಮಹದೇಶ್ವರನಿಗೆ ಪ್ರತಿಯೊಂದು ಕುಲ ಜಾತುವೆ ಭಾರಿ ಬೇಡ್ತಾವ್ರೆ. ಅವ್ನು ಕೊ ಬೇಡದ ತಕ್ಕಾಗೆ ಅವ್ನು ವರ ಕೊಡ್ತಾ ಇದ್ದಾನೆ. ಅವ್ನು ವರ ಕೊಡ್ದೇ ಜನ ಏನು ಬರ್ತಾ ಇಲ್ಲ. ಮಕ್ಳಿಲ್ಲವ್ರಿಗೆ ಮಕ್ಳು ಭಾಗ್ಯ ಕೊಟ್ಟವನೆ. ಏನೇ ಇನ್ನೂ ಏನೇನು ಭಾಗ್ಯ ಇಲ್ಲ ಎಲ್ಲ ಭಾಗ್ಯನೂ ಕೊಟ್ಟಿದ್ದಾನೆ ಅಂತ ಹೇಳಿ ಮಾತುಗಳು.
ಗೈಸ್, ಫೈನಲಿ ನಮ್ಮ ಶೂಟಿಂಗು ಕಂಪ್ಲೀಟ್ ಆಗಿದೆ ಇಲ್ಲಿಗೆ. ಇವಾಗ ನಾವು ಮಾರಹಳ್ಳಿ ತಾವಿದ್ದೀವಿ. ಇಲ್ಲೊಂದು ಪ್ಲೇಸ್ ನೋಡೋಕೆ ಬಂದಿದ್ದು, ಆ ಪ್ಲೇಸು ಕ್ಲೋಸ್ ಆಗಿದೆ. ಅದಕ್ಕೋಸ್ಕರ ಬೇರೆ ಕಡೆ ಜಾಗ ಇತ್ತು ಹೋಗೋದು, ಪರ್ಮಿಷನ್ ಇಲ್ದಿರ ಹೋಗ್ಬಾರ್ದಲ್ಲ ಅಂತ ಅಂದ್ಬಿಟ್ಟು ವಾಪಸ್ ಹೋಗ್ತಾ ಇದ್ವಿ. ಎಲ್ಲ ಕಂಪ್ಲೀಟ್ ಮಾಡಿಕೊಟ್ಟಿದ್ದ ದೀಪು ಅಣ್ಣನಿಗೂ ನಮ್ಮ ಕರ್ಣ ಅಣ್ಣನಿಗೂ ತುಂಬ ಹೃದಯಪೂರ್ವಕ ಧನ್ಯವಾದಗಳು. ಏನು ಅನ್ಸ್ತಣ ಈ ಶೂಟ್ ಮಾಡಿ ನಿಮಗೆ?
ಭಾಳ ಖುಷಿ ಆಯಿತು ದೇವ್ರ ಕೆಲಸ ಮಾಡಿದ್ದಕ್ಕೆ.
ಹಾಂ.
ಇದೇ ಫಸ್ಟ್ ಟೈಮ್ ದೇವ್ರ ಕೆಲಸ ಮಾಡಿದ್ದು, ಚೆನ್ನಾಗಿತ್ತು, ಸೂಪರ್.
ಹಾಂ. ದೀಪು ಅಣ್ಣ, ಇವಾಗ ದೀಪು ಅಣ್ಣನ ಕೇಳ್ತೀನಿ.
ಕೈ ತುಂಬ ಕೆಲಸ ಕೊಟ್ಟಿದ್ಯಾ, ಮಾಡೋ ಕೆಲಸ ನಿಯತ್ತಾಗಿ ಮಾಡಿದ್ರೆ ಭಗವಂತ ಎಲ್ಲೋದ್ರೂ ಕೈ ಹಿಡಿತಾನೆ ಅಷ್ಟೇ, ಇನ್ನೇನು ಹೇಳ.
ಹಾಂ ಹಾಂ. ಇನ್ನು ಎಷ್ಟು ದಿವಸ ಆಗುತ್ತೆ ವಿಡಿಯೋ ಅಪ್ಲೋಡ್ ಆಗೋದಂತ ನಿಮ್ಗೆ ಹೋಗ್ತಾ ಅಂತ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.